Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮೊಟ್ಟೆ ಬಜ್ಜಿ ಮಾಡೋದನ್ನು ತೋರಿಸ್ಕೊಡೋಣ ಅಂತೇಳಿ ಮೊಟ್ಟೆ ಬಜ್ಜಿ ಮಾಡೋದಕ್ಕೆ ಒಂದು ಹತ್ತು ಮೊಟ್ಟೆನ ನಾನು ಇವಾಗ ಒಂದು ಲೋಟ ನೀರು ಹಾಕಿ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಮೊಟ್ಟೆನ ಒಡಿದು ಒಡಿದಿರೋ ಇರೋ ರೀತಿಯಲ್ಲಿ ಸೊ ನಿಧಾನಕ್ಕೆ ಹಾಕ್ಕೊಳ್ಳಿ, ಅವಾಗ ಮೊಟ್ಟೆನ ಒಡೆದು ಹೋಗಲ್ಲ, ನೀಟಾಗಿ ಬಾಯ್ಲ್ ಆಗುತ್ತೆ. ಸೊ ಬಾಯ್ಲ್ ಆದಮೇಲೆ ಮತ್ತೆ ಏನು ಮಾಡೋದು ಅಂತ ಹೇಳಿ ಸೊ ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ಮೊಟ್ಟೆ ಬಜ್ಜಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಮೊಟ್ಟೆ ಜಾಸ್ತಿನೇ ಬೇಯಿಸ್ಕೊಳ್ಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮೊಟ್ಟೆ ಎಲ್ಲ ಬಾಯ್ಲ್ ಮಾಡಿ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇವಾಗ ಎರಡು ಭಾಗ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಲಾಸ್ಟಲ್ಲಿ ನಾನು ನಾಲ್ಕು ಭಾಗನ ಮಾಡ್ತೀನಿ, ಯಾಕಂದರೆ ಸಾಲಲ್ಲ ಅಂತ ಹೇಳ್ಬಿಟ್ಟು. ಸೊ ನಾಲ್ಕು ಭಾಗ ಮಾಡಿ ಒಂದು ಕೆಲವೊಂದು ಮಾತ್ರ ಮಾ ಎರಡು ಭಾಗನ ಮಾಡಿದ್ದೀನಿ. ಸೊ ಇವತ್ತಕ್ಕೆ ಏನೇನು ಹಾಕ್ಕೊಂಡು ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ. ಇವಾಗ ಚಳಿಯಲ್ಲಿ ತುಂಬ ಸೂಪರ್ ಟೇಸ್ಟಿಯಾಗಿ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ತಿಂತಾಯಿದ್ರೆ ಅದನ್ನೇ ತಿನ್ನಬೇಕು, ಅಷ್ಟು ರುಚಿಯಾಗಿರುತ್ತೆ. ಸೊ ಬನ್ನಿ ಇದನ್ನು ಮೊಟ್ಟೆ ಬಜ್ಜಿನ ಮಾಡೋದನ್ನು ನೋಡ್ಕೊಂಬಂದ್ಬಿಡೋಣ. ಕಡಲೆ ಹಿಟ್ಟು ಭಾಗ್ಯಲಕ್ಷ್ಮಿ ತೊಗೊಂಡಿದ್ದೀನಿ, ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತೀನಿ. ಸೊ ನಿಮಗೆ ನಾನು ಹಿಟ್ಟು ಮಿಕ್ಕಿದ್ರು ಕೂಡ ನೀವು ಈರುಳ್ಳಿ ಕಟ್ ಮಾಡಿಕೊಂಡು ಸೊ ಅದು ಕೂಡ ಬಜ್ಜಿ ಕೂಡ ಮಾಡ್ಕೋಬೋದು ಲಾಸ್ಟಲ್ಲಿ. ಸೊ ಇನ್ನೂರು ಗ್ರಾಮ್ ಕಡಲೆ ಹಿಟ್ಟಿಗೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿನ ಹಾಕ್ಕೊಳ್ತೀನಿ. ಕಡಲೆ ಹಿಟ್ಟಿಗೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಆಮೇಲೆ ನೀರು ಹಾಕಿ ಕಲಿಸ್ಕೊಂಡಾಗ ಕೂಡ ಒಂದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಸೊ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಒಂದು ಪಿಂಚ್ ಆಗುವಷ್ಟು, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ಫಸ್ಟು ಇದು ಡ್ರೈನೇ ಕಲಿಸ್ಕೊಂಡ್ಬಿಡೋಣ. ಬಿಸಿ ಮಾಡೋಕೆ ಇಟ್ಕೊಂಡ್ಬಿಡೋಣ. ಒಂದು ಕಡಾಯಲ್ಲಿ ಎಷ್ಟು ಬೇಕಾಗುತ್ತೆ ಎಣ್ಣೆ ನೋಡಿಕೊಂಡು ನಾನು ಸ್ವಲ್ಪನೇ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಒಂದು ಇನ್ನೂರು ಎಮ್ ಎಲ್, ಒಂದು ಕಾಲು ಲೀಟ್ರ್ ಎಣ್ಣೆ ಅಷ್ಟು ಬಿಸಿ ಆಗ್ತಾ ಇರಲಿ. ನೋಡಿ ನೀರು ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಕಲಿಸ್ಕೊತೀನಿ. ಹ್ಞೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದು ಸಾಫ್ಟಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ತುಂಬಾ ಸ್ಮೂತಾಗಿರುವಂಥ ಬ್ಯಾಟರು, ಯಾಕಂದರೆ ಜಾಸ್ತಿ ನೀರು ಹಾಕಿಬಿಟ್ಟು ತೆಳುಗೆ ಮಾಡ್ಕೊಂಬಿಟ್ರೆ ಮೊಟ್ಟೆ ಮೇಲೆ ಕೋಟಿಂಗ್ ನಿಲ್ಲಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೋಡಿ ಈ ಅದಕ್ಕೆ ಕಲಿಸ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಾಫ್ಟಾಗಿ ಕಲಿಸ್ಕೊಳ್ಳಿ, ಕೈಯಿಂದ ನೀಟಾಗಿ ಕಲಿಸ್ಕೊಂಡ್ಬಿಟ್ರೆ ಸೊ ನಮಗೆ ಈರುಳ್ಳಿ ಮೊಟ್ಟೆ ಬಜ್ಜಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಕಡೆ ಎಣ್ಣೆ ಕೂಡ ಕಾಯ್ತಾ ಇದೆ. ಬಿಸಿ ಆಗಿದೆಯಲ್ಲ ಅಂತ ನೋಡೋದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನ ನಾವು ಒಂದು ಬೆಳ್ಳಿಯಿಂದ ಹಾಕೋಣ. ತುಂಬ ಆವಾಗ ಬಂದ ಮೇಲೆ ತೇಲತ್ತಲ್ವ, ಸೊ ಆವಾಗ ಬಿಸಿ ಆಗಿದೆ ಅಂತೇಳಿ ಕಡಿಮೆ ಉರಿಯಲ್ಲಿನೇ ಮೊಟ್ಟೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮೊಟ್ಟೆ ಏನಿದೆ ಮೊಟ್ಟೆನ ಹಾಕಿ ಈ ರೀತಿ ಕಲಿಸ್ಕೊಳ್ಳೋಣ. ಇದು ಮೊಟ್ಟೆ ಮೇಲೆ ನಿಲ್ಲಬೇಕು, ಆವಾಗ ತುಂಬಾ ಚೆನ್ನಾಗಿ ಕೋಟಿಂಗ್ ಬರುತ್ತೆ. ನಿಧಾನಕ್ಕೆ ಒಂದೊಂದು ಮೊಟ್ಟೆನ ಬಿಡೋಣ ಇದೇ ರೀತಿ. ನೋಡಿ ಎಲ್ಲ ಮೊಟ್ಟೆನೂ ಇದೇ ರೀತಿ ಕಲಸಿ ನಿಧಾನಕ್ಕೆ ಬಿಡೋಣ, ಕಡಿಮೆ ಉರಿ ಇರಬೇಕು. ಸೊ ಎಲ್ಲನೂ ಸೇಮ್ ಇದೇ ರೀತಿ.
बारह घंटा खांदे उनको छोड़ रहा तुम हाईवे
ನೋಡಿ, ಎಲ್ಲ ಇದೇ ರೀತಿಯಾಗಿ ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಏನಾನ ಹಿಟ್ಟು ಮಿಕ್ಕಿದ್ರೆ ಈರುಳ್ಳಿ ಹಾಕಿ ಮತ್ತು ಇದರಲ್ಲಿ ಈರುಳ್ಳಿ ಬಜ್ಜಿನ ಮಾಡ್ಕೋಬೋದು. ಈರುಳ್ಳಿ ಬಜ್ಜಿ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಅಜ್ವಾನ್ ಹಾಕಿ ಮಾಡೋಣ. ಇದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಕರೆದ್ಬಿಟ್ಟು ಏನು ಗೊತ್ತಾ, ಮೊಟ್ಟೆದು ಎಷ್ಟನ್ನ ಹಾಕ್ಕೊಳ್ಳಿ ನೀವು, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ನೀಟಾಗಿ ಬಿಡಿ ಬಿಡಿಯಾಗೇ ಇರುತ್ತೆ. ಅದನ್ನು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಎರಡು ಸೈಡಿಗೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಕರಿಬೇಕಾಗತ್ತೆ. ಸೊ ಬಜ್ಜಿಗಿಂತ ಇನ್ನೊಂದು ಸ್ವಲ್ಪ ರೋಸ್ಟಾಗಿನೇ ಮಾಡ್ಕೊಳ್ಳಿ.
ನೋಡಿ, ರೆಡಿ ಆಗಿದೆ. ಇವಾಗ ತೆಗೆದ್ಬಿಡೋಣ. ಸೊ ಈ ರೀತಿ ಆಗಿರಬೇಕು ಮೊಟ್ಟೆ ಬಜ್ಜಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಅವಾಗ ಏನು ಗೊತ್ತಾ, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ಸೊ ನೀವು ತುಂಬಾ ರುಚಿಯಾಗಿರುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ.
ನೋಡಿ, ಆಗಿದೆ, ತೆಗೆದ್ಬಿಡೋಣ.
ಮತ್ತು ನಾನು ಭಾಗ್ಯಲಕ್ಷ್ಮಿ ಹಿಟ್ಟೇನು ಹಾಕಿದ್ದೆ, ಕಡಲೆ ಹಿಟ್ಟು, ಸೊ ಫೈನ್ ಹಿಟ್ಟಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಸೊ ಅದೊಂದು ಪ್ಯಾಕೆಟ್ ತಂದು ಇಟ್ಕೊಂಡ್ಬಿಟ್ರೆ ನೀವು ಅವಾಗವಾಗ ಮಾಡಿಕೊಂಡು ತಿನ್ಬೋದು. ಚಳಿಯಲ್ಲಿ ಮಳೆ ಏನಾನ ಬಂದಾಗ ಈ ರೀತಿಯಾಗಿ ಬಜ್ಜಿ ಮಾಡ್ಕೊಳ್ಳಿ, ಸಖತ್ ಟೇಸ್ಟಿ ಇರುತ್ತೆ. ಮತ್ತು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬೇರೆ ಬೇರೆ ಥರ ಬಜ್ಜಿ ತೋರಿಸ್ತೀನಿ.
ಹಿಟ್ಟಲ್ಲಿ ನೀವು
ಕ್ಯಾಪ್ಸಿಕಮ್ ಬಜ್ಜಿ ಕೂಡ ಮಾಡ್ಕೋಬೋದು, ಮತ್ತು ಈರುಳ್ಳಿ ಬಜ್ಜಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ನಾನಿವಾಗ ಇದನ್ನು ಎಲ್ಲ ನಾಲ್ಕು ಭಾಗ ಮೊಟ್ಟೆ ಮಾಡಿದ್ನ, ಸೊ ಅದನ್ನು ಇವಾಗ ಸಣ್ಣ ಸಣ್ಣದಾಗಿ ಮಾಡ್ಕೊತಾ ಇದ್ದೀನಿ ಬಜ್ಜಿನ.
ಆಗಿದೆ ಎಲ್ಲನೂ ಇದೇ ರೀತಿಯಾಗಿ. ನೋಡಿ, ಇವಾಗ ನಾನು ಮೊಟ್ಟೆನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೆ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂಥೇಳಿ. ಮತ್ತು ಇವಾಗ ನೋಡಿ ಇಷ್ಟು ದಪ್ಪ ಆಗುತ್ತೆ. ಈ ಸೈಜ್ ಕಟ್ ಮಾಡಿಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅವಾಗ ಟೇಸ್ಟಿ ಇರುತ್ತೆ ಮೊಟ್ಟೆದು ಬಜ್ಜಿ, ಸಖತ್ ರುಚಿಯಾಗಿರುತ್ತೆ. ಇದ್ರ ಜೊತೆ ಒಂದು ಸ್ವಲ್ಪ ಈರುಳ್ಳಿನ ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಮೇಲೆ ಉದುರಿಸ್ಬಿಟ್ಟು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದೆಲ್ಲನೂ ಎಷ್ಟು ಕ್ರಿಸ್ಪಿ ಆಗಿದೆ ಅಂಥೇಳಿ. ಸೊ ಈ ರೀತಿಯಾಗಿ ಸ್ವಲ್ಪ ಸಿಡಿಯತ್ತೆ, ಒಂದು ಸ್ವಲ್ಪ ದೂರ ಇಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮುಖದ ಮೇಲೆ ಎಣ್ಣೆ ಸಿಡಿದ್ಬಿಡತ್ತೆ. ನೋಡಿ, ಆಗಿದೆ, ಇದು ತೆಗೆದ್ಬಿಡೋಣ. ಎಷ್ಟು ಕ್ರಿಸ್ಪಿಯಾಗಿ ಆಗಬೇಕು, ಇವಾಗ ತೆಗೀತಾ ಇದ್ದೀನಿ. ಸೊ ಎಲ್ಲನೂ ಇದೇ ರೀತಿಯಾಗಿ ಕರ್ಕೊಂಡ್ಬಿಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಾನು ಇರೋ ಮೊಟ್ಟೆದು ಕೂಡ ಇದೇ ರೀತಿ ಆಮ್ಲೆಟ್ನ ಬಜ್ಜಿನ ಮಾಡ್ಕೊತೀನಿ. ಏನಾನ ಮಿಕ್ಕಿದ್ರೆ ಈರುಳ್ಳಿ ಕೂಡ ನೋಡಿ, ಈರುಳ್ಳಿ ಕೂಡ ಹೆಚ್ಚಿ ರೆಡಿ ಮಾಡಿದ್ದೀನಿ. ಏನಾನ ಹಿಟ್ಟು ಮಿಕ್ಕಿದ್ರೆ ಈ ರೀತಿಯಾಗಿ ಈರುಳ್ಳಿ ಬಜ್ಜಿ ಮಾಡ್ಕೊಳ್ಳೋಣ ಅಂಥೇಳಿ ಹಾಕಿದ್ದಾಯಿತು ಬಜ್ಜಿ. ಇವಾಗ ಇನ್ನೂ ಇಷ್ಟು ಹಿಟ್ಟು ಮಿಕ್ಕಿದೆ, ಇದಕ್ಕೆ ನಾನು ಒಂದು ಸ್ವಲ್ಪ ಅಜ್ವಾನ್ ಹಾಕ್ಕೊಂಡು ಈರುಳ್ಳಿ ಬಜ್ಜಿನ ಮಾಡ್ಕೊತೀನಿ. ಸ್ವಲ್ಪ ಕ್ರಷ್ ಮಾಡಿ ಈ ರೀತಿ ಈರುಳ್ಳಿನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಎಣ್ಣೆಲಿ ಬಿಡೋದಷ್ಟೇ. ಆವಾಗ ಈರುಳ್ಳಿ ಬಜ್ಜಿ ರೆಡಿ ಆಗೋಗುತ್ತೆ. ರೆಡಿ ಆಯಿತು. ಸೊ ನೋಡ್ಕೊಂಬರೆಲ್ಲ ಇರೋ ಇದು ಮೊಟ್ಟೆ ಬಜ್ಜಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡಿ, ಈ ರೀತಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಸೊ ಇದ್ರ ಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರೋಂಥ. ಸ್ವಲ್ಪ ಕೊತ್ತಂಬರಿ ಈರುಳ್ಳಿ ಹಾಕಿ ತಿಂದರೆ ಸಖತ್ ಟೇಸ್ಟಿ ಇರುತ್ತೆ ಬಜ್ಜಿ. ಸೊ ಇವತ್ತಿನ ಬಜ್ಜಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವೀಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಮೊಟ್ಟೆ ಬಜ್ಜಿಯೊಂದಿಗೆ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
ಅಜ್ಜಿ ಫೋಟೋ.
ಸ್ವಲ್ಪ ಈರುಳ್ಳಿ ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ಚಿಲ್ಲಿ ಪೌಡ್ರು, ಪೆಪ್ಪರ್ ಪುಡಿ ಹಾಕಿ, ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಉದುರಿಸ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಈರುಳ್ಳಿ ಹಾಕಿ ತಿನ್ನಿ, ತುಂಬಾ ರುಚಿಯಾಗಿರುತ್ತೆ.
ಎಲ್ಲ ಮೊಟ್ಟೆ ಬಜ್ಜಿಗಳು ರೆಡಿ ಆಯಿತು ಫ್ರೆಂಡ್ಸ್.
ಇವಾಗ ನೋಡಿ, ಈರುಳ್ಳಿ ಜೊತೆ ಹಾಕ್ಕೊಂಡು ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ಹಿಂಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಇವತ್ತಿನ ಈ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ಇನ್ನೇನು ಕಡಲೆ ಹಿಟ್ಟು ಮಿಕ್ತೋ ಅದರದ್ದು ಕೂಡ ನಾನು ಲಾಸ್ಟಲ್ಲಿ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಓಂಕಾಳನ್ನ ಹಾಕಿ ಚೆನ್ನಾಗಿ ಕಿವುಚ್ಕೊಂಡು ಸೊ ಅದೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಈರುಳ್ಳಿ ಬಜ್ಜಿ ಥರ ಇಲ್ಲ ಪಕೋಡ ಥರನೂ ಮಾಡ್ಕೋಬೋದು. ಸೊ ಈ ರೀತಿ ತುಂಬಾ ರುಚಿಯಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಮತ್ತು ಇವತ್ತಿನ ವ್ಲಾಗ್ಸ್ ನಿಮಗೆ ನನ್ನ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.